ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆಂತರ್ಯದ ತಮ ಆಂತರ್ಯದ ಒಲುಮೆ ದೀಪ ಹಚ್ಚಿ ಬೆಳಕ ತೋರಿದೆ ಅನ್ನುವ ಕವಿತೆಯ ಶೀರ್ಷಿಕೆ. ಆಂತರ್ಯದ ಒಲುಮೆ ದೀಪ ಹಚ್ಚಿ ಬೆಳಕ ತೋರಿದೆ, ಸೌಂದರ್ಯದ ಒಳಗಣ್ಣ ತೆರೆಸಿ ಹೊಸ ಹೊಸತಾಗಿದೆ. ಆಂತರ್ಯದ ಒಲುಮೆ ದೀಪ ಹಚ್ಚಿ ಬೆಳಕ ತೋರಿದೆ, ಸೌಂದರ್ಯದ ಒಳಗಣ್ಣ ತೆರೆಸಿ ಹೊಸ ಹೊಸತಾಗಿದೆ. ಅಂದದೊಡಲ ಭುವಿ ಈಗ ನಂದನವೆನಿಸತೊಡಗಿದೆ, ಬಂದ ಒಂದು ಮಧುರತೆಯ ನಿನ್ನ ಸಾಮೀಪ್ಯಕ್ಕೆಳಸಿದೆ. ಆಂತರ್ಯದ ಒಲುಮೆ ದೀಪ ಹಚ್ಚಿ ಬೆಳಕ ತೋರಿದೆ, ಸೌಂದರ್ಯದ ಒಳಗಣ್ಣ ತೆರೆಸಿ ಹೊಸ ಹೊಸತಾಗಿದೆ. ಅಂದದೊಡಲ ಭುವಿ ಈಗ ನಂದನವೆನಿಸತೊಡಗಿದೆ, ಬಂದ ಒಂದು ಮಧುರತೆಯ ನಿನ್ನ ಸಾಮೀಪ್ಯಕ್ಕೆಳಸಿದೆ, ನಿನ್ನ ಸಾಮೀಪ್ಯಕ್ಕೆ ಎಳಸಿದೆ. ಯಾವುದೀ ಸುಕೃತ ಫಲ ಸವಿಭಾರಸಿಕ ಎನ್ನುತ್ತಿದೆ, ಯಾವುದೇನೋ ಬಿಗಿದುಕೊಳ್ಳುತ್ತ ಮುದವು ಹೆಚ್ಚಿದೆ. ಯಾವುದರ ನಲವೋ ಪ್ರತಿಫಲಿಸಿ ಹೊಸ ರೆಕ್ಕೆ ಹಚ್ಚಿಸಿದೆ, ಯಾವುದೇನೇ ಇರಲಿ ಪ್ರೀತಿ ಪಲ್ಲವ ಕುಹು ಎನ್ನುತ್ತಿದೆ. ಯಾವುದೀ ಸುಕೃತ ಫಲ ಸವಿಭಾ ರಸಿಕ ಎನ್ನುತ್ತಿದೆ, ಯಾವುದೇನೋ ಬಿಗಿದುಕೊಳ್ಳುತ್ತ ಮುದವು ಹೆಚ್ಚಿದೆ. ಯಾವುದರ ನಲವೋ ಪ್ರತಿಫಲಿಸಿ ಹೊಸ ರೆಕ್ಕೆ ಹಚ್ಚಿದೆ, ಯಾವುದೇನೇ ಇರಲಿ ಪ್ರೀತಿ ಪಲ್ಲವ ಕುಹು ಎನ್ನುತ್ತಿದೆ. ಆಂತರ್ಯದ ಒಲುಮೆ ದೀಪ ಹಚ್ಚಿ ಬೆಳಕ ತೋರಿದೆ, ಸೌಂದರ್ಯದ ಒಳಗಣ್ಣ ತೆರೆಸಿ ಹೊಸ ಹೊಸತಾಗಿದೆ. ಅಂದದೊಡಲ ಭುವಿ ಈಗ ನಂದನವೆನಿಸತೊಡಗಿದೆ, ಬಂದ ಒಂದು ಮಧುರತೆಯ ನಿನ್ನ ಸಾಮೀಪ್ಯಕ್ಕೆಳಸಿದೆ. ನವರು ನವರು ಬೆರಳೊಂದು ವೀಣೆ ನುಡಿಸೆ ಸುಸ್ವರ ಅರಿಯದೆ, ನವೋಲ್ಲಾಸವೆದೆಯ ಹೊಕ್ಕಿರ ಹೊಸ ಕವಿತೆ ಮೂಡಿದೆ. ನವನವೀನವೆನಿಸೆ ಗಾನ ಮಾಧುರ್ಯವು ಮೈ ಮರೆಸಿದೆ, ಬೇವು ಮರೆಸಿ ಸಿಹಿಯ ಬೆರೆಸಿ ಧನ್ಯತೆಯು ತಬ್ಬಿ ತೂಗಿದೆ. ನವುರು ಬೆರಳೊಂದು ವೀಣೆ ನುಡಿಸೆ ಸುಸ್ವರ ಹರಿಯದೆ, ನವೋಲ್ಲಾಸವೆದೆಯ ಹೊಕ್ಕಿರ ಹೊಸ ಕವಿತೆ ಮೂಡಿದೆ. ನವನವೀನವೆನಿಸೆ ಗಾನ ಮಾಧುರ್ಯವು ಮೈ ಮರೆಸಿದೆ, ಬೇವು ಬೆ ಮರೆಸಿ ಸಿಹಿಯ ಬೆರೆಸಿ ಧನ್ಯತೆಯು ತಬ್ಬ ತಬ್ಬಿ ತೂಗಿದೆ. ಬೇವು ಮರೆಸಿ ಸಿಹಿಯ ಬೆರೆಸಿ ಧನ್ಯತೆಯು ತಬ್ಬಿ ತೂಗಿದೆ. ಆಂತರ್ಯದ ಒಲುಮೆ ದೀಪ ಹಚ್ಚಿ ಬೆಳಕ ತೋರಿದೆ, ಸೌಂದರ್ಯದ ಒಳಗಣ್ಣ ತೆರೆಸಿ ಹೊಸ ಹೊಸತಾಗಿದೆ. ಅಂದದೊಡಲ ಭುವಿ ಈಗ ನಂದನವೆನಿಸತೊಡಗಿದೆ, ಬಂದ ಒಂದು ಮಧುರತೆಯ ನಿನ್ನ ಸಾಮೀಪ್ಯಕ್ಕೆಳಸಿದೆ. ನಮಸ್ಕಾರ.